Hi, hello, ನಮಸ್ಕಾರ. Welcome to tv19 Kannada. ನಾನು ಪವಿತ್ರ. 2024 ಮುಗ್ದೇ ಹೋಯಿತು, ಮುಗಿತಾ ಬಂತು, ಕೊನೆಯಲ್ಲಿದ್ದೀವಿ. ಸೊ ಹೇಗಿರುವಾಗ 200ಕ್ಕೂ ಹೆಚ್ಚು ಸಿನಿಮಾಗಳು ಈ ವರ್ಷ ಬಂತು. ಒಂದಷ್ಟು ಸಿನಿಮಾಗಳು ಸಾಕಷ್ಟು ಸೌಂಡ್ ಮಾಡಿದಿದೆ, ಇನ್ನೊಂದಷ್ಟು ಸಿನಿಮಾಗಳು ಎಷ್ಟೋ ಜನರಿಗೆ ಹಿಂಗೆ ಬಂದು ಹಿಂಗೆ ಹೋದಂಗಿದೆ. ಸೊ ಹೊಸ ವರ್ಷ ಅಂತ ಬರ್ತಿದ್ದಂಗೆ ಹೊಸ ವರ್ಷಕ್ಕೆ ಒಂದು ಹೊಸ ರೀತಿ ಸಿನಿಮಾಗಳನ್ನು ನೋಡಬೇಕು, ಒಳ್ಳೆ ಒಳ್ಳೆ ಕಂಟೆಂಟ್ಸ್ ಇರುವಂಥ ಸಿನಿಮಾಗಳು ಬರಲಿ, ಹೊಸ ಹೀರೋಗಳ ಪರಿಚಯ ಆಗಲಿ ಅನ್ನೋದು ಇಂಡಸ್ಟ್ರಿಯಲ್ಲಿ ಇದ್ದೇ ಇರುತ್ತೆ, ಮಾತುಗಳಿರುತ್ತೆ. ಸಾಕಷ್ಟು ಜನ ನಾವುಗಳು ಫ್ಯಾನ್ಸ್ ಆಗಿನೋ ಅಥವಾ ಸಿನಿ ಪ್ರಿಯರಾಗಿ ಎಕ್ಸ್ಪೆಕ್ಟ್ ಮಾಡೋದುಂಟು. ಅದೇ ರೀತಿಯಾಗಿ ಈ ವರ್ಷ 2025ಕ್ಕೆ ಒಂದು ಸಿನಿಮಾ ಎಂಟ್ರಿ ಕೊಡ್ತಾ ಇದೆ. ಅದರಲ್ಲಿ ಹೀರೋ ಹೊಸದಾಗಿ ಪರಿಚಯ ಆಗ್ತಾ ಇರುವಂಥದ್ದು ಅರ್ಜುನ್ ಅವರ ಮೊದಲನೇ ಸಿನಿಮಾ ಇದು. ಹಾಗೆ ಈ ಸಿನಿಮಾದಲ್ಲಿ ಏನಿರುತ್ತೆ, ಯಾವ ರೀತಿ ಕಂಟೆಂಟನ್ನು ನಾವು ಹೊಸದಾಗಿ ನೋಡ್ಬೋದು, ಏನು ವಿಶೇಷತೆ ಇದೆ ಅನ್ನೋದನ್ನ ಸಿನಿಮಾ ಟೀಮ್ ಜೊತೆಗೆ ನಾನು ಮಾತನಾಡ್ತಾ ಹೋಗ್ತೀನಿ. ಸೊ ಸಿನಿಮಾ ಹೆಸರು guns and roses ಅಂತ ಟೈಟಲ್ ಕೇಳ್ತಿದ್ದಾಗೆ ಒಂದಷ್ಟು ಜನ ಕ್ಯಾಲ್ಕುಲೇಷನ್ ಶುರುವಾಗಿರುತ್ತೆ. ಒಂದು ಕಡೆ ಗನ್ಸು, ಒಂದು ಕಡೆ ರೋಸು ಅಂತಿದಂಗೆ ಏನಿರ್ಬೋದು, ಫೈಟ್ ಅಂತಲೂ ಕ್ಯಾಲ್ಕುಲೇಟ್ ಮಾಡ್ತಾರೆ. ಇಲ್ಲಿ ರೋಸ್ ಅಂತಿದಂಗೆ ಪ್ರೀತಿ ಅಂತ ಕಾಣಿಸುತ್ತೆ. ಸೊ ಪ್ರೀತಿಗಾಗಿ ನಡೆಯೋ ಹೋರಾಟನ I don't know, ನನಗಂತೂ ಗೊತ್ತಿಲ್ಲ, ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುನ್ನ ಅವ್ರನ್ನ welcome ಮಾಡ್ಕೊಳ್ತೀನಿ. ಮೊದಲಿಗೆ ಸಿನಿಮಾದ ನಾಯಕ, ಹೊಸ ಇಂಟ್ರಡ್ಯೂಸಿಂಗ್ ಅರ್ಜುನ್ ಅವ್ರ ನನ್ನ ಜೊತೆ ಇದ್ದಾರೆ. ನಮಸ್ತೆ, welcome to my show.
ನಮಸ್ತೆ, thank you.
So ಹಾಗೆ ಒಳ್ಳೆ ಹೀರೋ ಅಂತ ತಗೊಳ್ತಿದಂಗೆ ನಾವು ಅದರ ಆಪೋಸಿಟ್ ಆಗಿ ಖಡಕ್ ವಿಲನ್ನ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತೀವಿ. ಹಂಗಿದ್ದಾಗಲೇ ಹೀರೋ ವ್ಯಾಲ್ಯೂ ಜಾಸ್ತಿ ಅಂತೆ. ಸೊ ಇಲ್ಲಿ ಜೀವನ್ ರಿಚಿ ಅವ್ರು ನಮ್ಮ ಜೊತೆ ಇದ್ದಾರೆ. ಸಿನಿಮಾದಲ್ಲಿ ಒಂದು ಖಡಕ್ ವಿಲನ್ ರೋಲ್ನ ಪ್ಲೇ ಮಾಡಿರುವಂಥವ್ರು, ಅವ್ರನ್ನ welcome ಮಾಡ್ಕೋತೀನಿ. ಸರ್ ನಮಸ್ತೆ, welcome to my show.
ನಮಸ್ಕಾರ, ನಮಸ್ಕಾರ. 10 ಜನರಿಗಿರೋ ತಲೆ ತಾಕತ್ತು ಗುಂಡಿಗೆ ನಿನ್ನೊಬ್ಬನಿಗಿದೆ.
ಹೊಸ ವರ್ಷಕ್ಕೆ ಮೊದಲನೇ ದಿನ ಸಿಗ್ತೀವೋ ಇಲ್ವೋ, ನಿಮ್ಮಿಬ್ಬರಿಗೂ ವಿಶ್ ಮಾಡ್ಬಿಡ್ತೀನಿ, happy new year.
Thank you, thank you.
Thank you, thank you. Wish you the same.
Wish you same. ನಿಮಗೂ ಒಳ್ಳೇದಾಗಲಿ.
Thank you so much sir. ನಿಮಗೆ ಈ ಹೊಸ ವರ್ಷಕ್ಕೆ ಹೊಸ ಸಿನಿಮಾ ಬರ್ತದೆ, ನಿಮ್ಮ ಫೀಲಿಂಗ್ಸ್ ಹೆಂಗಿದೆ, ಎಕ್ಸೈಟ್ಮೆಂಟ್ ಹೇಗಿದೆ, ಹೇಗೆ ಅನ್ನಿಸ್ತಾ ಇದೆ ಅರ್ಜುನ್?
ಹೊಸ ವರ್ಷ, ಹೊಸ ರೆಸಲ್ಯೂಷನ್, ಹೊಸ ಸಿನಿಮಾ, ಹೊಸ ಹೀರೋ, ನನ್ನ ಒಂದು ಹೊಸ ಎಕ್ಸ್ಪೀರಿಯನ್ಸ್. ತುಂಬ ಖುಷಿ ಆಗ್ತಿದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಭಯನೂ ಇದೆ. Looking for the best, hoping for the best, ಒಳ್ಳೇದಾಗುತ್ತೆ ಅಂತ. ನಮ್ಮ kannada cinema ಮಾಡಿದ್ದೀವಿ, ಬೇರೆ ಲ್ಯಾಂಗ್ವೇಜಲ್ಲಿ ಡಬ್ ಮಾಡಿದ್ದೀವಿ. ಸಿನಿ ರಸಿಕರು ನಮ್ಮ ಕನ್ನಡದವರು ಬೇರೆ ಕಡೆನೂ ಅಷ್ಟೇ ನಮ್ಮ ಸಿನಿಮಾಗೆ ಆಶೀರ್ವಾದ ಮಾಡಲಿ, ಹೊಸ ವರ್ಷ ನಮ್ಮದಾಗಲಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ.
Very nice. So ನೀವೇನು ಹೇಳ್ತೀರಿ guns and roses ಅಂದ ತಕ್ಷಣನೇ?
guns and roses ಅಂತ ಹೇಳಿದ ತಕ್ಷಣ ನೀವು ಹೇಳ್ದಂಗೆನೆ ಮಾಸು, ಲವ್ವು ಅದೇ ಅಂತ ತಿಳ್ಕೊಂಡಿರ್ತಾರೆ. ಬಟ್ ಅದಕ್ಕೆ ಮೀರಿದಂಥ ಒಂದು ಕತೆ ಇದು. ಆ್ಯಕ್ಚುಲಿ ಇದಕ್ಕೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ, ಕತೆ ಅಂತ ಹೇಳೋದು ಅಷ್ಟೊಂದು ಸ್ಟ್ರಾಂಗ್ ಆಗಿದೆ. ಇವಾಗ ಹೇಳಿದ ತಕ್ಷಣ, ನೋಡಿದ ತಕ್ಷಣ ಮಚ್ಚು ಲಾಂಗ್ ಇದು ಬರೀ ಫೈಟು, ಬರೀ ಲವ್ ಆ ಥರ ಅದಲ್ಲ. ಬಟ್ ಇದೊಂದು ಫುಲ್ ಮೀಲ್ಸ್ ಅನ್ಬೋದು. ಒಂದು ಎಮೋಷನ್ ಇರ್ಬೋದು, ಒಂದು ಮಾಸದ ಈಗ ಖಂಡಿತ ಇದೆ, ನಿಮ್ಗೆ ಗೊತ್ತಾಗುತ್ತೆ, ಅದು ಹೇಳೋದೇ ಬೇಡ.
ಎಸ್.
ಈಗ ರೋಸಸ್ ಅನ್ನೋದು ಲವ್ ಅಂತ ಇದ್ದೇ ಇರುತ್ತೆ. ಬಟ್ ಅದಕ್ಕೆ ಮಿಗಿಲಾಗಿಯೂ ಒಬ್ಬೊಬ್ಬರ ಪಾತ್ರಗಳು ಒಂದೊಂದು ಪಿಲ್ಲರ್ಗಳದು ಅಷ್ಟು ಸ್ಟ್ರಾಂಗ್ ಆಗಿದೆ ಕತೆಗೆ ಬೇಕಾಗಿದೆ ಪಾತ್ರಗಳು. ಅದರಲ್ಲಿ ಶೋಭರಾಜ್ ಸರ್ ಅವರಿದ್ದಾರೆ, ಅವಿನಾಶ್ ಸರ್ ಇದ್ದಾರೆ, ಆಮೇಲೆ ನಮ್ಮ ಇವರು ನೀನಾಸಂ ಅಶ್ವಥ್ ಅವರು, ಕಿಶೋರ್ ಸರ್ ಅವರು, ಇವರು
ಹೌದು, ಎಕ್ಸಾಕ್ಟ್ಲಿ. ಎಕ್ಸಾಕ್ಟ್ಲಿ.
ಸುಚೇಂದ್ರ ಪ್ರಸಾದ್.
ಸುಚೇಂದ್ರ ಪ್ರಸಾದ್ ಸರ್. ಸೊ
ನಿಜವಾಗ್ಲೂ ಆ ಒಂದು ಟೀಮ್ ನೋಡ್ತಿದಂಗೆನೆ ಸಿನಿಮಾದ ತೂಕನೇ ಒಂದಷ್ಟು ಹೆಚ್ಚಾಗ್ಬಿಡುತ್ತೆ.
ಹೌದೌದು ಹೌದು, ಎಲ್ಲ ದೊಡ್ಡ ದೊಡ್ಡ ಲೆಜೆಂಡರಿ ಆಕ್ಟರ್ಸ್ಗಳೇ ಮಾಡಿರೋದ್ರಿಂದ ಸಿನಿಮಾಕ್ಕೆ ಕತೆ ಎಷ್ಟು ಮುಖ್ಯ ಆಗಿತ್ತು ಹಂಗೆ ಆರ್ಟಿಸ್ಟ್ ಸೆಲೆಕ್ಷನ್ ಆಗಿದೆ.
ಹೌದು. ಹ್ಮ್
ಸೊ ಅದರಲ್ಲಿ ನಾನೊಬ್ಬ ಲೀಡ್ ವಿಲನ್ ಆಗಿ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಹೆಮ್ಮೆ. ಅದು ಅಲ್ಲದೆ ನೀವು ಹೇಳ್ದಂಗೆ ಹೊಸ ವರ್ಷಕ್ಕೆ ಏನು ಅಂತ ಹೇಳೋದು, ಒಂದು ಹೊಸ ವರ್ಷ ಅಂತ ಹೇಳೋದೇ ಒಂದು ಖುಷಿ.
ಹೌದು,
ಹೊಸ ವರ್ಷದಲ್ಲಿ ನಾವು ಏನಾದ್ರು ಒಂದು ಮಾಡಬೇಕು, ಏನೋ ಒಂದು ಅಚೀವ್ ಮಾಡ್ಬೇಕು, ಏನೋ ಸಾಧನೆ ಮಾಡ್ಬೇಕು ಅಂತ.
ಕರೆಕ್ಟ್.
ಅದರಲ್ಲಿ ಹೊಸ ವರ್ಷದ ಫಸ್ಟೇ 3ನೇ ತಾರೀಕಿಗೆ ಜನವರಿ 3ಕ್ಕೆ ನಮ್ಮ ಸಿನಿಮಾ, ಅದು 5 ಲ್ಯಾಂಗ್ವೇಜ್ ಅಲ್ಲಿ at a time pan India, ಅದು ಡೆಬ್ಯೂ, ಹೊಸ ಹೀರೋನ ಹಾಕೊಂಡು 5 ಲ್ಯಾಂಗ್ವೇಜ್ ಬರ್ತಾ ಇರೋದು, ಅದು ಇನ್ನೊಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದು.
ಹ್ಮ್ correct. ಎಕ್ಸಾಕ್ಟ್ಲಿ.
ಅದು ಒಂದು ದೊಡ್ಡ ಸಕ್ಸಸ್ ಸಿಕ್ಕಿ ಆ ಹೋಲ್ ಇಯರ್ ಎಲ್ಲಾ ಕಲಾವಿದರು ಎಲ್ಲಾರು ಬ್ಯುಸಿ ಆಗ್ಬಿಡ್ಬೇಕು, ಕೆಲ್ಸದ ಮೇಲೆ ಕೆಲಸ ಅಂತ.
ಹ್ಮ್
ಅದೇ ಹೊಸ ವರ್ಷಕ್ಕೆ ದೊಡ್ಡ ಒಂದು ಗಿಫ್ಟು, ಸಕ್ಸಸ್ ಆಗ್ಬೇಕು ಅಂತ ಫಸ್ಟೇ ಹೇಳ್ಬಿಡೋದು.
ಹ್ಮ್ <laughs> ಸೊ ನೀವು ಆ ತಂದೆ ಸಿನಿಮಾಗಳು ನೋಡಿರ್ತೀರಿ ಆ್ಯಂಡ್ ನಮ್ಮ ಕನ್ನಡ ಸಿನಿಮಾಗಳು, ಬೇರೆ ಭಾಷೆ ಸಿನಿಮಾಗಳೆಲ್ಲ ನೋಡಿರ್ತೀರಿ. ಒಂದು ಲೆವೆಲಿಗೆ ಕಾಂಪಿಟೇಷನ್ ಅಂತೂ ಇದ್ದೇ ಇದೆ ಅಲ್ವಾ?
ಎಲ್ಲ.
ಬೇರೆ ಭಾಷೆ ಜೊತೆ ಫೈಟ್ ಮಾಡಲೇಬೇಕು. ಸೊ ಹೇಗಿರುವಾಗ ನಿಮ್ಮ ಮೊದಲನೇ ಸಿನಿಮಾ ಜನ ಹೇಗೆ ರಿಸೀವ್ ಮಾಡ್ಬೋದು ಅಂತ ನಿಮ್ಗನ್ಸುತ್ತೆ?
ಅಂದರೆ ಇವಾಗ ಕಾಂಪಿಟೇಷನ್ ಅಂತ ಬಂದರೆ ನಿಮಗೆ ಹೆಲ್ತಿ ಕಾಂಪಿಟೇಷನ್ ಇರುತ್ತೆ. ಆಮೇಲೆ ಎಲ್ಲ ಫೀಲ್ಡಲ್ಲೂ ಇದ್ದಿದೆ ಅದು ಕಾಮನ್.
ಹೌದು.
ಬಟ್ ನಮ್ದು ಏನು ಸ್ಟ್ಯಾಂಡ್ ಔಟ್ ಆಗುತ್ತೆ ಅಂತಂದರೆ, guns and roses ಅಂದಿದ ತಕ್ಷಣ ನಿಮ್ಗೊಂದು ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ.
ಹ್ಮ್
ಈ ಸಿನಿಮಾದಲ್ಲಿ ಯಾರೇ ನೋಡಿದ್ರು ಒಂದು ಮೆಸೇಜ್ ಇದೆ. ಅಂದರೆ ಒಂದು ಅಂಡರ್ ವರ್ಲ್ಡು, ಒಂದು ಡ್ರಗ್ಸು ಅಂತೆಲ್ಲ ಹೋದಾಗ ಅದರಿಂದ ಆಗೋಂಥ ಪರಿಣಾಮಗಳೇನು, ಅದರಿಂದ guns and roses ಅಂದಿದ ತಕ್ಷಣ ಒಬ್ಬ ಹೀರೋ ಇವನೇನೋ ಸುಮ್ಮನೆ ರೌಡಿ ಆಗಿದ್ದವನಲ್ಲ, ಅವನೊಬ್ಬ ಇಂಜಿನಿಯರ್, ಅವನೊಬ್ಬ ತುಂಬಾ ಸ್ಮಾರ್ಟ್ ಫೆಲೋ, ಕ್ಯಾರೆಕ್ಟರ್ ಹಂಗಿದೆ.
ಹ್ಮ್ ಹ್ಮ್
ಏನಕ್ಕೆ ಅವ್ನು ಇಂಥ ಒಂದು ದಾರಿ ಆಯಿತು, ಅದರಿಂದ ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ಸೊ ಏನಂದ್ರೆ ನಮ್ಮ ಸಿನಿಮಾ ಜನ ನೋಡಿದ್ರೆ ಯಾರೇ ಆಗಲಿ ಇಷ್ಟ ಆಗುತ್ತೆ, ಅದೊಂದೇ ನಮ್ಮ ಕಾನ್ಫಿಡೆನ್ಸು, ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ನೋ ಒಂದು ನಂಬಿಕೆಯಿಂದಾನೇ ಇದನ್ನ ಇದು ಮಾಡ್ತೀವಿ, ಇಷ್ಟ ಆಗುತ್ತೆ ಅಂತ.
ಹ್ಮ್ ವೆರಿ ನೈಸ್. <laughs> ಸೊ ಯಾರ್ಯಾದ್ರು ಸರ್ ಒಂದು 2 ಅವರ್ 3 ಅವರ್ ಥಿಯೇಟ್ರಲ್ಲಿ ಹೋಗಿ ಕೂತ್ಕೊಳ್ತೀವಿ ಅಂದರೆ end of the day we need entertainment.
Yes,
So ಒಂದು ಸಿನಿಮಾ ಅಂತ ಬಂದಾಗ ಆ ಸಿನಿಮಾದಲ್ಲಿ ಪ್ರತಿಯೊಂದು ಬೇಕು. ನೀವು ಹೇಳ್ದಂಗೆ ಈಗ ಕಾಂಬೋ, ನಮ್ಗೆ ಬೇಕಿರೋ ಕಾಂಬೋ ಎಲ್ಲವೂ ಸಿಗ್ತಾ ಇದೆ ಈ ಸಿನಿಮಾದಲ್ಲಿ.
ಹೌದು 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 ಹೌದು
ಸೊ ಹೀಗಿರುವಾಗ ಯಾವುದಾದ್ರೂ ಮೇಜರ್ ಪಾಯಿಂಟ್ನ ನಾನು ಈ ಸಿನಿಮಾದಲ್ಲಿ ಹೈಲೈಟ್ ಮಾಡ್ತೀನಿ ಅನ್ನೋದಾದರೆ, because ನಿಮಗೆ ಇಂಡಸ್ಟ್ರಿಯಲ್ಲಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನೀವು ಇದ್ರಲ್ಲಿ ಒಂದು ಪಾತ್ರನ ಅಥವಾ ಒಂದು ವಿಚಾರನ ನಾನು ಹೈಲೈಟ್ ಮಾಡ್ತೀನಿ ಅಂದರೆ ಏನು?
ಹೌದು. ಇದರಲ್ಲಿ ಈ ಸಿನಿಮಾದಲ್ಲಿ ಆಕ್ಚುಲಿ ನಾನು ಇಂಡಸ್ಟ್ರಿಗೆ ಬಂದು 11 ವರ್ಷದಲ್ಲಿ ಒಂದು 40-45 ಸಿನಿಮಾಗಳು ಮಾಡಿ ಆಗಿದೆ.
ಹ್ಮ್
ಬಟ್ ಆವಾದಲ್ಲಿ ಚಿಕ್ಕ ಪುಟ್ಟ ಸಣ್ಣ ಸಣ್ಣ ಪಾತ್ರಗಳು ಒಂದು ಎರಡು ಸಿನಿಮಾ ಮಾಡಿರೋ ನಾವು ಬಂದಿಯ ಪುಟ್ಟ ಹೋಗ್ತಾರೆ, ಯಾರ ಕಣ್ಣಿಗೆ ಬೀಳ್ತಾ ಇರಲಿಲ್ಲ.
ಹ್ಮ್
ತುಂಬಾ ಅದೊಂದು ಒಳಗಡೆ ಒಂದು ಕೊರಗಿತ್ತು, ಒಂದು ಆರ್ಟಿಸ್ಟ್ಗಳಿಗೆ ಎಲ್ಲೂ ನಾವು ಕಾಣಿಸ್ಕೊಳ್ತಾ ಇಲ್ಲ, ನಾವು ಒಂದು ಇಷ್ಟಪಟ್ಟಿದ್ದ ಪಾತ್ರ ನಮ್ಗೆ ಯಾಕೆ ಸಿಗ್ತಾ ಇಲ್ಲ ಅಂತ ಹೇಳುವಂಥದ್ದು ಅದು ನನಗೆ ತುಂಬಾ ಕಾಡಿರುವಂಥ ಒಂದು ವಿಷಯ.
ಹೌದು ಹೌದು
ಬಟ್ ಅದು ಯಾಕೆ ಗೊತ್ತಿಲ್ಲ, ಒಂದು ಸಡನ್ ಆಗಿ ಯಾರು ಭರವಸೆ ಇಡಲ್ಲ ಇವನ್ ಕೈಯಿಂದ ಮಾಡಿಸ್ಬೋದು ಅಂತ. ಅವ್ರು ಒಂದ್ಸಲ ನೋಡಿದ್ಮೇಲೆ ಅವ್ರಿಗೆ ಭರವಸೆ ಬಂದ್ಮೇಲೆ ನೆಕ್ಸ್ಟ್ ಸಿನಿಮಾ ಕರೀತಾರೆ. ಬಟ್ ಫಸ್ಟ್ ಯಾರು ಕೊಡಲ್ಲ.
ಹೌದು. <laughs>
ಹಂಗೆ ನಮ್ದು ಜರ್ನಿ ತುಂಬಾ ಅದೇ ಅವಮಾನ ಆ ಥರ ಏರು ಇಳಿತ ಎಲ್ಲ ಕಂಡೇ ಬಂದಿರೋದು. ಬಟ್ ಈ ಸಿನಿಮಾ ಇದಕ್ಕಿಂತ ಬೇರೆ ಸಿನಿಮಾಗಳಲ್ಲೂ ವಿಲನ್ ಆಗಿ ಮಾಡಿದ್ದೇನೆ, ಬಟ್ ಆ ಕ್ಯಾರೆಕ್ಟ್ರೇ ಬೇರೆ. ಈ ಸಿನಿಮಾದಲ್ಲಿರೋದು ವಿಲನ, ಒಳ್ಳೆಯವನ, ಕೆಟ್ಟವನ, ಇವನ್ ಏನು ಅಂತ ಹೇಳೋದೇ ಒಂದು ಕ್ವಶನ್ ಮಾರ್ಕ್. ಯಾಕೆಂದ್ರೆ ಇವಾಗ ವಿಲನ್ ಅಂತ ಹೇಳ್ಕೊಂಡ್ಬಿಡ್ಬೋದು. ವಿಲನ್ ಅಂದ್ರೆ ಬರ್ತಾನೆ, ಎಗರಾಡ್ತಾನೆ, ಚೀರಾಡ್ತಾನೆ, ಒಂದು ಮಚ್ಚ ತಗೊಂಡ್ಬಿಡ್ತಾನೆ, ಇಲ್ಲ ಗನ್ ಶೂಟ್ ಮಾಡ್ತಾನೆ, ಏನೋ ಮಾಡ್ಬಿಡ್ತಾನೆ. ಬಟ್ ಈ ಕ್ಯಾರೆಕ್ಟರ್ ಅಲ್ಲಿ ಅವನು ಇವನ್ ಏನ್ ಗುರು, ಇವನು ಏನ್ ವಿಲನ್ ಇವನು, ಇಲ್ಲ ಇವನ್ ನೀನು ಬೇರೆ ಹೆಂಗ್ ಅರ್ಥ ಆಗೋಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಆಮೇಲೆ ಗೊತ್ತಾಗುತ್ತೆ, ಓ ಇವನ್ ಹಿಂಗ ಅಂತ. ಸೊ ಆ ತರ ಒಂದು ಪಾತ್ರ ಇದು, ಕೆಲಸ ಕೊಡುವಂತ ಪಾತ್ರ ಇದು.
ಕೆಲಸ ಕೊಡ್ತೀರಿ,
ಅಂದ್ರೆ ಕ್ಯೂರಿಯಾಸಿಟಿ ಇಟ್ಟಿರ್ತೀನಿ ನಾನು ಅದು.
ನೈಸ್.
ಸಡನ್ ಆಗಿ ಅವನು ವಿಲನ್ ಅಂತ ಹೇಳ್ಬಿಡಕ್ಕಾಗಲ್ಲ. ಇವಾಗ ಎಲ್ಲ ಸಿನಿಮಾದಲ್ಲಿ ಇವನ್ ಹೀರೋಗಳು, ಇವನ್ ವಿಲನ್ಗಳು, ಬಟ್ ವಿಲನೇ, ಬಟ್ ಯಾವ ತರ ವಿಲನ್ ಅಂತ ಹೇಳೋದು ಸಿನಿಮಾದಲ್ಲಿ ನೋಡ್ಬೇಕು, ನೀವ್ ಹೇಳ್ಬೇಕು ನೋಡ್ಬಿಟ್ಟು, ಓ ಈ ತರ ವಿಲನ ನೀವು ಅಂತ.
ಓಕೆ, ನಾವ್ ಹೇಳ್ಬೇಕು,
ಬಟ್ ಅದು ಒಂದು ಫುಲ್ ಮೂವಿ ಇರುವಂತ ಒಂದು ಪಾತ್ರ. ಇನ್ನೊಂದು ಅಂದ್ರೆ ಈ ಸಿನಿಮಾಕ್ಕೆ ಹೆಂಗೆ ಒಂದು ಫ್ರೇಮ್ ಬೈ ಫ್ರೇಮ್ ಯಾವ ತರ ನಾವು ಕಟ್ಕೊಂಡು ಹೋಗಿದೀವೋ ಅದೇ ತರ ಶಶಿಕುಮಾರ್ ಅಂತ ಒಂದು ಮ್ಯೂಸಿಕ್ ಡೈರೆಕ್ಟರ್, ಅಂದ್ರೆ ಡೆಬ್ಯೂ ಅವ್ರದ್ದು ಹೊಸ ಸಿನಿಮಾ ಇದು ಫಸ್ಟ್ ಮಾಡ್ತಾ ಇರೋದು. ಇದು ಬ್ಯೂಟಿಫುಲ್ ಆಗಿ ಆ ಮೂವಿಗೆ ಹೆಂಗ್ ಬೇಕು ಮ್ಯೂಸಿಕ್ ಅದಕ್ಕೆ ಅಚ್ಚುಕಟ್ಟಾಗಿ ಕಟ್ಕೊಟ್ಟಿದ್ದಾರೆ. ಸಾಂಗ್ಸ್ ಇರ್ಬೋದು, ಇಲ್ಲ ಬ್ಯಾಕ್ಗ್ರೌಂಡ್ music ಇರ್ಬೋದು.
Background music
ಹೌದು, ಒಂದು ಸಿನಿಮಾ ಗೆಲ್ಲೋದಕ್ಕೆ ಮ್ಯೂಸಿಕ್ ಕೂಡ ಅಷ್ಟೇ ಮ್ಯಾಟ್ರ್.
ಮ್ಯೂಸಿಕ್ ಎಷ್ಟು ಮುಖ್ಯ ಅನ್ನೋದನ್ನ ಅದು ಅವರು ಡೆಬ್ಯೂ ಅಲ್ಲಿ ತೋರಿಸಿದ್ದಾರೆ.
ತೋರ್ಸು.
ಅಂದ್ರೆ ಅಂತ ಪ್ರತಿಭೆಗಳು ಹೊರಗಡೆ ಬರಬೇಕು ಮ್ಯೂಸಿಕ್ ಡೈರೆಕ್ಟರ್ ಆಗಿ. ಅದೊಂದು ಸಿನಿಮಾಕ್ಕೆ ಒಳ್ಳೆ ಒಂದೊಂದು ಥ್ರಿಲ್ ಅನ್ಸ್ಬಿಡುತ್ತೆ ಆ ಮ್ಯೂಸಿಕ್ ಹಿಂದ್ಗಡೆ ಬರುವಾಗ ಸ್ಕ್ರೀನಲ್ಲಿ.
ಕರೆಕ್ಟ್.
ಇನ್ನೊಂದು ಕರೆಕ್ಟಾಗಿ ಒಂದು ಆಡಿಯನ್ಸ್ನ ಹೆಂಗ್ ಕರ್ಕೊಂಡು ಹೋಗ್ಬೇಕು, ಒಂದ್ ಸ್ವಲ್ಪ ಈ ಪಿಚ್ಚಿಗೆ ಕರ್ಕೊಂಡು ಹೋದ್ಮೇಲೆ ಹೆಂಗೆ ಕರೆಕ್ಟಾಗಿ ಇಳಿಸ್ಕೊಂಡ್ಬರ್ಬೇಕು, ಎಲ್ಲಿ ಬ್ರೀತ್ ಔಟ್ ಮಾಡಿಸ್ಬೇಕು, ಅದನ್ನೆಲ್ಲ ಈ ಸಿನಿಮಾದಲ್ಲಿ ಕರೆಕ್ಟಾಗಿ ಮಾಡಿಸಿದ್ದಾರೆ. ಒಂದೊಂದ್ಸರಿ ಲ್ಯಾಗ್ ಹೊಡ್ಬಿಡೋದು, ಏನೇನೋ ಮಾಡಿಸ್ಕೊಂಡು ಎಲ್ಲಿ ತೆಲುಗು ಎಗರ್ಸ್ಕೊಂಡು ಹೋಗ್ಬಿಡ್ತಾರೆ. ಬಟ್ ಇದು ಸ್ಟೆಪ್ ಬೈ ಸ್ಟೆಪ್ ಒಂದು ಆಡಿಯನ್ಸ್ ಹಂಗೆ ರಿಲ್ಯಾಕ್ಸ್ ಮಾಡಿ ಕರ್ಕೊಂಡು ಒಂದೇ ಸರಿ ಶಾಕಿಗೆ ಹೋಗೋದ್ರಿಂದ ಹಿಂಗ ಅಂತ what Next ಅಂತ ಹೇಳೋದು ಅಪ್ ಟು ಕ್ಲೈಮ್ಯಾಕ್ಸ್ ವರೆಗೂ ಒಬ್ಬ ಬಂದ್ರೆ ಎಲ್ಲೂ ಬೋರ್ ಅನ್ಸದಂಗೆ ಕಿವಿಗೆ ಒಳ್ಳೆ ಮ್ಯೂಸಿಕ್ ಕೊಟ್ಟು, ಕಣ್ಣಿಗೆ ಕರೆಕ್ಟಾಗಿ ವಿಜುವಲ್ ಕೊಟ್ಟು 2 hours 10 minutes ಮಸ್ತಾಗಿ ಕೂರಿಸ್ಬೋದು.
okay.
ಅದಂತೂ ಒಂದು ಈ ಸಿನಿಮಾದ.
Very nice. Yes Arjun, ನಿಮ್ಮ ಫಸ್ಟ್ ಮೂವಿ ಅಂದಾಗ ಒಂದಷ್ಟು ಚಾಲೆಂಜಸ್ ಇರುತ್ತೆ ನಟನೆ ಅಂತ ಬಂದಾಗಲ್ವಾ? ಯಾಕಂದ್ರೆ ಸೊ ಇದರಲ್ಲಿ ನೀವು ಯಾವ ಒಂದು ಸೀನ್ ನನಗೆ ತುಂಬಾ ಕಷ್ಟ ಆಯಿತು, ಇದು ತುಂಬಾ ಈಸಿ ಆಯಿತು, ಈಸಿಯಾಗಿ ಮಾಡಿದೆ ಅನ್ನೋದಾದ್ರೆ ಯಾವುದು?
ಈಸಿ ಕಷ್ಟ ಅನ್ನೋದು ತುಂಬ ಈಸಿಯಾಗಿತ್ತು ಕೆಲಸ ಮಾಡೋದೇನೆ. ಏನಕ್ಕೆ ಅಂತಂದರೆ ಶ್ರೀನಿವಾಸ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಇರೋರೆಲ್ಲ ಟೀಮ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಅವರಿಗೆ ಹೊಸಬ್ರನ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತು.
ಟೀಮಿಂದ.
ಸೊ ನಮ್ಮ ಜೊತೆ ನಮ್ಗೆ ಹೇಳ್ಕೊಡೋದಾಗ್ಲಿ,
ಅವ್ರು ನಿಮ್ಮನ್ನ ಹ್ಯಾಂಡಲ್ ಮಾಡೋದಿಲ್ಲ, ನಿಮಗೆ ಯಾವ್ದು ಸೀನ್ ಕಷ್ಟ ಆಯ್ತು?
ಅದೇ ಅವ್ರು ಆ ಥರ ಮಾಡ್ಕೊಟ್ಟಿದ್ರಿಂದ ನಮ್ಗೆಲ್ಲೂ ಮೇಜರ್ ಆಗಿ ಇಷ್ಟು ಕಷ್ಟ ಆಯಿತು ಹಂಗೆ ಹಿಂಗೆ ಅಂತ ಏನಿಲ್ಲ.
ಓಕೆ.
ಸೊ ಆ್ಯಕ್ಷನ್ಸ್ ನನಗೆ ತುಂಬ ಇಷ್ಟ. ಸೊ ಅದು ನಾನು ಲೈಕ್ ನಾನು ರೆಡಿ ಇರ್ತಿದ್ದೆ. ಶಾರ್ಟ್ ಮಾಸ್ಟರ್ ರೆಡಿ ಅಂತಂದರೆ ನಾನು ರೆಡಿ ಇರೋಕ್ಕೆ ರೆಡಿ ಇರ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಒಂದು ಸ್ವಲ್ಪ may be love or something ಅದೇನಾದರೂ ಒಂದು ಸ್ವಲ್ಪ ಕಷ್ಟ ಆಗ್ಬೋದು, ಒಂದು ಸ್ವಲ್ಪ ಹಂಗೆ ತಂದೆ ಬೇರೆ ಇರ್ತಿತ್ತು.
ಹಂಗೆಲ್ಲ ನಂಬಕ್ಕಾಗತ್ತೆ ಸರ್ ಈ ಏಜಲ್ಲಿ?
ಇಲ್ಲ ಇಲ್ಲ, ನಿಜವಾಗ್ಲೂ ಒಂದು ಕಷ್ಟಪಟ್ಟಿದ್ದು ಅಂತಲ್ಲ.
ಕಷ್ಟಪಟ್ರ?
ನಾನು ಇವರಿಗೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನನಗೆ ಫಸ್ಟ್ ಆಫ್ ಆಲ್ ನಾನು ಸುಮಾರು ಎಷ್ಟೋ ಜನರೊಟ್ಟಿಗೆ ಆಕ್ಟ್ ಮಾಡಿದ್ದೀನಿ, ಬಟ್ ಇವ್ರನ್ನ ಡೆಬ್ಯೂ ಮೂವಿ ಅಂತ ನನಗೆ ಎಲ್ಲಿಯೂ ಅನ್ಸಿಲ್ಲ.
ಹಾ,
ಅಂದ್ರೆ ಪರ್ಫೆಕ್ಟ್ ಆಗಿ ಪಕ್ಕಾ ಪಳಗಿ ಬಂದಿದ್ದಾರೆ. ಅಂದ್ರೆ ಇವ್ರ ತಂದೆ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ಕತೆಗೆ ತಕ್ಕಂತ ಹೀರೋ, 6 ಅಡಿ ಕಟೌಟು, ಎಲ್ಲ ಏನೇನ್ ಬೇಕೋ ಆ ಪಾತ್ರಕ್ಕೆ ಜೀವತುಂಬಂತ ಅಂತ ಒಂದು ಕ್ವಾಲಿಟೀಸ್ ಇದೆ.
ಪ್ರಿಪ್ರೇಷನ್ ಚೆನ್ನಾಗಿದೆ. ಹ್ಮ್ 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 ಕ್ವಾಲಿಟೀಸ್.
ಪ್ಲಸ್ ಇನ್ನೊಂದು, ಇವ್ರ ಜೊತೆ ಆಕ್ಟ್ ಮಾಡುವಾಗ ಸಮೇತ take by take, take by take ಏನು ಹೋಗ್ತಾ ಇರ್ಲಿಲ್ಲ, ಪಟ್ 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 ಅಂತ ಹೊಡೆದು ಬಿಸಾಕೋರು.
ನೈಸ್.
ಯಾಕೆ ಒಂದು ಫೈಟ್ ಇರ್ಬೋದು, ಎಮೋಷನಲ್ ಸೀನ್ ಇರ್ಬೋದು, ಅದರಲ್ಲೆಲ್ಲ ನಾನೇ ಅನ್ಕೊಳ್ಳೋದು ಪರವಾಗಿಲ್ವೋ, ಒಂದು 10-15 ಸಿನಿಮಾ ಮಾಡಿದಷ್ಟು ಎಕ್ಸ್ಪೀರಿಯನ್ಸ್ ಇದೆಲ್ಲ ಅಂತ ನನಗೆ ಅನ್ಸೋದು.
ಹ್ಮ್ ಹ್ಮ್ ಹ್ಮ್
ಜೊತೆಲೇ ಅಂದ್ರೆ ನಾವು ತುಂಬಾ ಜೊತೆಲೇ ಇದು ಮಾಡಿ ಬರೋದು ಬರ್ತಾರೆ.
ಹೌದು, ಅದು ಹೇಳಕ್ಕಾಗಲ್ಲ ಇನ್ನು, but
but ಆವಾಗ ಅದು ಹೇಳಕ್ಕಾಗಲ್ಲ ಪಾತ್ರ. ಬಟ್ ಆವಾಗ ಏನ್ ಅನ್ಸುತ್ತೆ ಅಂದ್ರೆ ಪರವಾಗಿಲ್ಲಲ್ಲ ಅಂತ, ಅಷ್ಟೊಂದು ಮೆಚುರಿಟಿ, ಅಷ್ಟೊಂದು ಹೆಂಗ್ ಒಂದ್ಸತಿ ಹೇಳ್ಕೊಟ್ರೆ ಸಾಕು, ಇದು ಹಿಂಗ್ ಕಾಣಿಸ್ಕೋಬೇಕಂದ್ರೆ ಪರ್ಫೆಕ್ಟ್ ಆಗಿ ಮಾಡೋದು. ಒಂದು ಫೈಟ್ ಅಂತೂ ಅಲ್ಟಿಮೇಟ್, ಸಖತ್ತಾಗಿ ಮಾಡಿದೆ
ಹ್ಮ್ ಹ್ಮ್ ಹ್ಮ್
thank you, thank
Arjun,
hmm
you.
ತುಂಬಾ ಚೆನ್ನಾಗಿ ಬಂದಿದೆ.
ಸೊ ವೆಲ್ ಪ್ರಿಪೇರ್ಡ್ ಅಂತ ಗೊತ್ತಾಗುತ್ತೆ
Yes yes
Yes, thank
ಇದರಲ್ಲಿ.
yes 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 yes
you. ಸರಿ.
ಸೊ ಹೊಸ ವರ್ಷಕ್ಕೆ ಒಂದು ಒಳ್ಳೆ ಸಿನಿಮಾ ಗಿಫ್ಟ್ ಆಗಿರಲಿ ಇಂಡಸ್ಟ್ರಿಗೆ.
yes.
ಎಸ್ ಎಸ್
ಯಾಕೆಂದ್ರೆ ಇದರಿಂದ ಸಾಕಷ್ಟು ಆಪರ್ಚುನಿಟೀಸ್ಗಳು ತಾನಾಗಿ ಉಟ್ಕೊಳ್ಳುತ್ತೆ ಆ್ಯಂಡ್ ಜನರು ನಿಮ್ಮೆಲ್ಲ ಇನ್ನಷ್ಟು ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಮಾಡ್ತಾರೆ. ಸೊ ನೀವು ಅದನ್ನ ಫುಲ್ಫಿಲ್ ಮಾಡೋದಕ್ಕೆ ಇನ್ನಷ್ಟು ಪ್ರಿಪ್ರೇಷನ್ ಇರಲಿ ನಿಮ್ಮದು.
ಇರಲಿ.
And thank you so much and all the very best.
Thank you, thank you, thank you, thank you so much.
Cinema success ಆಗಲಿ sir.
Thank you, thank you,
Thank you, thank you so much.
Thank you, thank you.
thank you, thank you, thank you.